ಸಂಘವು ಹೆಜ್ಜೆಯನ್ನು ಸವಿದಂತೆ,
ಸಾಧು ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ.
ದೂರ ದುರ್ಜನರ ಸಂಘವು ಬಚ್ಚಲ ಮೋರಿಯಂತೆ ಸರ್ವಜ್ಞ.
ಹೌದ್ ಹೌದಿಪ್ಪ.
ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವ್ರು ಹೇಳ್ತಾರ,
ಏನ್ ಹೇಳ್ಯಾರಿಪ್ಪ ಮಾತ?
ಅನುಭವಿಗಳ ಸಂಘ ಮಾಡಿದ್ರ ನಾಲ್ಕು ಒಳ್ಳೆ ಮಾತು ಸಿಗ್ತಾವ.
ಹಾ ಹಾ ಹಾ
ಅಜ್ಞಾನಿಗಳ ಮಾತಾಡ್ಲಕತ್ತಾವಪ್ಪ ಅಂದ್ರ ಅಲ್ಲಿ ಜಗಳಕ್ಕೆ ಮೂಲ ಅದ ಅಂತ ಹೇಳ್ತಾರ ಅವ್ರು.
ಹೌದಾ? ಆಯಿ ಮುತ್ತನ ಸಂಘ ಮಾಡಿದ್ರ ಅಲ್ಲಿ ಬ್ಯಾರೆ ಸಿಗ್ತದ.
ಹಾಯಿ ಮುತ್ತಿನ ಸಂಘ ನಿಂದೆಂತದು?
ಹಾ ಹಾ ಆಯಿದೊಂದು ನಮ್ನಿ ಎಳಗೆಡ್ತದ, ಮುತ್ತನೊಂದು ನಮ್ನಿ ಎಳಗೆಡ್ತಿರ್ತದ.
ಏ ಹುಚ್ಚೋಳಿ ಮಗನ, ಏನದು?
ತಲಿ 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 ತಲಿರಿ.
ಕಂಗ ಹೇಳಿ ಮಾತಾಡು. ಹೌದು,
ಮುತ್ ಆಯ್ದೊಂದು ನಮ್ನಿ ಹೆಂಗ ಎಳಗೆಡ್ತದ ಕೇಳು.
ಹೆಂಗ ಹೆಂಗ
ಆಯ್ದು ಹಿಂಗ ಹಿಂಗ ಮಾಡ್ತದ.
ತೆಲಿ ಆಯ್ದು ಹಿಂಗ ಹಿಂಗ ಮಾಡ್ತದ ಮುತ್ಯಂದು.
ಹಾ, ಮುತ್ತದ ಕಿಂಗ ಕಿಂಗ ಮಾಡ್ತದ.
ಬಸ್ಸು, ಇದ್ರಾಗ ಒಂದು ಸಂಶಯ ಅದ ನನಗ.
ಹಾ, ಹೆಂಗ್ರಿಪ್ಪ?
ಆಯ್ದ ಯಾಕೆ ಹಿಂಗ ಹಿಂಗ ಮಾಡ್ತದ, ಮುತ್ಯಂದ ಯಾಕೆ ಹಿಂಗ ಹಿಂಗ ಮಾಡ್ತದ?
ಏ ಮುದೋಡೆ ಅಲ್ಲ ಮುದೋಡೆ,
ಮುದುಕಿ ಮುದುಕಿ ಚೀರ್ಲಕತ್ತದ.
ಆಯಿ ಹೇಳ್ತಾಳ ಮುದುಕಗ, ಇಲ್ಲಿ ಕೂತಾಳಲ್ಲ ನಮ್ಮವ್ವ.
ಏನತ್ತ ಏನತ್ತ ಹೇಳ್ತಾಳ?
ಏ ಮುದುಡೆ ಅಲ್ಲ ಮುದೋಡೆ, ಹರದ ಕೆಲ್ಲಾಗ ಹಾರಾಡಿದಿದ್ದ ಹೊಡಿತಿದ್ದ ಪುಪ್ಪಣಿ ತವ್ರ ಮನೆಗೆ ಹೋದ್ ಹಚ್ಚಿ ಬರ್ತೀನಿ ಹತ್ತಿದಿ ಕರೆ.
ಆದ್ರೆ ಈಗ
ಆಗಿನ ಶಕ್ತಿ ಏನಾರ ಐತನು? ಬಾ ಬಾ ಬಾ.
ಮುದುಕಿ ಏನ್ ಹೇಳ್ತದ?
ಏ ಮುದುಕಿ,
ಬತ್ತಿದಕ ಶೆಟ್ಟ.
ಹರದ ಕಲ್ಲಾಗ ಹಾರಾಡಿ ನಟ್ಟು ಪವರ್ ಇತ್ತು.
ಈಗ ಈಗ
ಆಗಿನ ಕಾಲದಾಗ ಪವರ್ ಇತ್ತು, ಈಗ ಏನು ನನ್ನ ಬಲ್ಲಿ ಉಳುದಿಲ್ಲ ಉಳುದಿಲ್ಲ. ಹೆಂಗ ಬರ್ತಾವ ಕೂಗ, ಸಂದ ಸಂದಿಗೆ ಕೂಗು ಹೊಡಸ್ಬೇಕು. ಕುತ್ತಂತಾರು ತಲೆಗಿಲ್ಲದ್ರು ಕೂಗು ಮತ್ತೆ ಹೇಳ್ಬೇಕು.
ಏ ಗಪ್ ಎಟ್ಟ ಸಂಗಟು
ಹೊಟ್ಟೆ ಉರಿತದ. ಗಜ್ಜ ಗಜ್ಜ ಗಜ್ಜಿಗೊಮ್ಮ ಮುದ ಅನಿಸ್ತೀನಿ ಇವನಿಗೆ. ಗಜ್ಜಿ ಗಜ್ಜಿಗೊಮ್ಮ ಉದ ಉದ, ಗಜ್ಜಿಗೊಮ್ಮ ಮುದ ಇವನಿಗೆ, ಗಜ್ಜಿಗೊಮ್ಮ ಮುದ.
ಹೆಂಗ ನನ್ನ ಜೋಡಿ ಬಂದ್ ಬಂದ್ ಇವನಿಗೂ ಪಕ್ಕ ಸಾಲಾಗ್ಯದ್ರಿ ಅದು.
ಅಲ್ಲ, ಹಾಡು ಪುಂಡೋನ ಚಂದ ಹಾಡಕತ್ತಾನ, ಬಾಗೋನ ಚಂದ ಹಾಡಕತ್ತಾನ. ನಮ್ಮ ನಮ್ಮ ಮನ್ಯಾಗ ಹುಡುಗಿಯರು ಹೊಡಿತಾವ ಸಣ್ಣ ಹುಡುಗರು ಪೈಪಿಟ್ಟು ಏನಿದ್ದ ತೀರ್ಸೋ ಇವತ್ತು ನಿನ್ನ ಬಲಿ ಪವರ. ಹಾಡಿದ್ರ ಮಾತಾಡಿದ್ರ ಮುಂದಿನ ಸಲ ಬಂದ್ರ ದೇವ್ರಿಬ್ಬರಿಗೆ ಬಸ್ಸು ಬತ್ತು ಕಳ್ಳೆ ಹುಡುಗ ಬತ್ತಂತೇಳಿ ನೆದರು ಮಾಡ್ಬೇಕು. ನಮ್ಮ ತೆಂಗಿನಕಾಯಿ ಇಳುವಿ ಬಾಯಿ ಸದ ಟೇಜ್ ಬಿಟ್ಟು ತಳಗಿಳಿತಿಲ್ಲ. ನಾನು ಹಿಂದೆ ಎಷ್ಟು ಮಂದಿ ಬೆಣ್ಣ ಹತ್ತರ, ನಿನ್ನ ಹಿಂದೆ ಎಷ್ಟು ಮಂದಿ ಬೆಣ್ಣ ಹತ್ತರ ನೋಡೋಣ ಕೆಪಾಸಿಟಿ. ನಾ ರೊಕ್ಕ ಆಸೆ ಮಾಡ್ದವಲ್ಲ, ಗೆಳತನ. ನಾನು ಗೆಳತನ ಬೇಕು, ನನಗೆ ಗೆಳೆಯರು ಬೇಕು, ಗೆಳೆಯರು. ರೊಕ್ಕ ಹೋತೈತಿ ಬರ್ತೈತಿ.
ಅದಕ್ಕ ಇರ್ಲಿ, ಯಾಕಪ್ಪ ಅಂತಂದ್ರ
ಲೈಟ್ ಹಾಕಿದ್ರು ನೋಡಿ ಒಂಬತ್ತರ ತನಕ ಬಿತ್ತಿದು
ಲೈಟ್ ಬ್ಯಾಡ ತೆಗಿರಿ, ಅಲ್ಲಿ ಕ್ಯಾಮ್ರಾದ ತೊಂದರೆ ಅಲ್ಲ ಆತದತ್ತ.
ಇಲ್ಲ.
ಅಂಕೆತನ ತೆಗೀರಿ. ಹೋಗಾಗ ಹೋಗಾಗ ಹಚ್ಚಕತ್ರಿ ಬೆಂಕಿ, ಈಗ ಬೇಡ.
ಅನ್ಕತನ ಏನ, ಯಾಕಂದ್ರೆ ಬೆಳದಿಂಗಳದ. ಏಯ್ ಮಗನ ಹಂಗ ಅನಬೇಡ.
ಓ ತೋಷು ಹಾ ಟೀಕ್ ಅದ ಬಾರಿ.
ಯಾಕಪ್ಪ ಅಂತಂದ್ರ ವಿಷಯಗಳ ಮಾತಾಡ್ಲಕ್ಕಂತ್ರು ಇಲ್ಲಿ ಏನು ಇಲ್ರಿ.
ಯಾಕ? ಇಲ್ಲ ಇಲ್ಲ ಇಲ್ಲ
ಅಣ್ಣಾಜಿ ಅವ್ರು ಯಾವ ವಿಷಯಕ್ಕೆ ಸುಮ್ಮ ಸನಿ ಹಾಯೋದಲ್ಲ, ಆ ದಾರಿಗೂ ಬರಲಿಲ್ಲ ಅವರು.
ಹೇಳಿದ್ರು.
ಅವ್ರು ಹೇಳ್ಯಾರ.
ಹಾ ಹಾ
ಅದಕ್ಕ ಪುಂಡು ಅಣ್ಣವ್ರ ನಿಮಗೊಂದು ಮಾತು ಹೇಳೋದದ.
ಓ ಬಾಗಲ ಮುಚ್ಚ್ರಿ, ಟಿವಿ ಹಚ್ಚ್ರಿ, ಮಚ್ಚರ್ ಬರೋ ಟೈಮ್
ಏಯ್ ಮಗನ,
ತೋರ್ಸಿಗೋ.
ಏನೇ ಮಾತಾಡ್ರಿ ಖರೆ ಇನ್ನೊಬ್ಬರಿಗೆ ಧಕ್ಕಿ ಬಂದಿರಬಾರ್ದು ಅಂತ ಮಾತು ಮಾತಾಡ್ರಿ.
ಏನ ಮಾತಾಡ್ರಿ? ಹೌದು, ಏನು ಅಡ್ಡಿಲ್ಲ ಮಾತು ಚಂದ ಮಾತಾಡ್ತಾರ.
ಹೌದಿಲ್ಲ?
ಹೌದು ಹೌದು.
ನೀವು ಉತ್ತಮ ಕಲಾವಿದರದೇರಿ, ಆದ್ರೆ ಉತ್ತಮರಾಗೇ ಉಳಿರಿ.
ಹಾ ಉತ್ತಮರಾಗಿ.
ಹಾ, ಉತ್ತಮ ಕಲಾವಿದರು ಉತ್ತಮರಾಗೇ ಉಳಿಬೇಕು. ಯಾಕಪ್ಪ ಅಂತಂದ್ರ ಸ್ವಲ್ಪ ಪರಕಿಗೆ ಬತ್ತಂದ್ರ ಕೆಲಸ ಭಾಳ ಗದ್ದಲ ಹಿಡಿತಾವ,
ಹೌದು ಹೌದು. ಯಾಕ? ಹಾ ಹಾ ಏ ಜಾತ್ರೆ ಭಾಳ ಬಿರ್ಸಾಗಂಗ ಕಾಣ್ತದಪ್ಪ ಇಲ್ಲಿ.
ಏ ಭಾಳ ಅಡ್ಮುಟ್ ಆತದ.
ಹುಂಡ ಬಂಗಾರ ಏನು ಬೇಕಾಗಿಲ್ಲ ಪರಮಾತ್ಮ ನಾನೇ.
ಏನು ಬೇಕು ಏನು ಬೇಕು?
ಹುಂಡ ಬಂಗಾರ ಏನು ಬೇಕಾಗಿಲ್ಲ ಪರಮಾತ್ಮ ನಾನೇ.
ಹೌದಾ ಹೌದು ಹೌದು ಹೌದು. ಎಂತಾಳೆ ರೀ ಶಬ್ಬಾಷ್ ಮಗನ, ಹುಂಡ ಬಂಗಾರ ಹೊಟ್ಟೆ ಬ್ಯಾಡ.
ಕ್ಯಾಬಿ ಕುಚಿ ಬಿ ನಕೋ
ಆಹಾ, ಇವನವನು ಇಂಥವ್ರು ಇದ್ರ ಹತ್ತು ಹೆಣ್ಣು ಹಾಡಿದ್ರೆ ಹೊಟ್ಟೆ ಬ್ಯಾಸರಿಲ್ಲ. ಮುಂದೆಪ್ಪ ಮುಂದ
ಮಾರುತಿ ಕಾರಾರ ಮೊದಲ ಬಿಲ್ಡಿಂಗ ನಿನ್ನ ಮಗಳ ಮಹಾರಾಣಿ. ಮಾರುತಿ ಕಾರಾರ ಮೊದಲ ಬಿಲ್ಡಿಂಗು ನಿನ್ನ ಮಗಳು ಮಹಾರಾಣಿ.
ಕುತ್ತಿಗೆಗೆ ಹಗ್ಗನ ತಂದೆಲೋ ಇಬ್ಬರಿಗೆ ಬಿಸೆ.
ಮತ್ತ ಹುಂಡ ಬಂಗಾರ ಏನು ಬ್ಯಾಡ ಅಂತೇಳಿನ್ರಿ.
ಉಂಡ ಬಂಗಾರ ಬ್ಯಾಡತ್ತ, ಮಾರುತಿ ಕಾರತ್ತ, ಆರು ಮಜಲ ಬಿಲ್ಡಿಂಗ್ ಮಗನ. ಸುಮ್ಮ ಡೊಳ್ಳಿನ ಪದ ಹಾಡಿ ಹಾಡಿ ಅಟು ಇಟ್ಟು ರೊಕ್ಕ ಹೊಟ್ಟಿಗೆ ಹೋಲಕತ್ತದ.
ಹಾ ಹಾ
ನಿನಗೆಲ್ಲಿ ಆರು ಮಜಲ್ ಬಿಲ್ಡಿಂಗ್ ಮಾರುತಿ ಕಾರು?
ಊರ್ದಂಡ ಮೂರ್ ಎಕರೆ ಮಾಡಿ ಅದನ್ನ ಮಾರು.
ನೀ ನೀ ನಾಳೆದಿಂದ ಏನು ನಮ್ಮ ಮ್ಯಾಳಿಗೆ ಬರೋದೇ ಬೇಡ, ಬಿಟ್ಬಿಡು.
ಏ ಏ ಅಳಿಯ ಪಂಡಿತ ಬರಿಲಾಕ ಬರುದಿಲ್ಲ ಬುದ್ಧಿ ನಾಯಿ ಕುಣ್ಣಿ.
ನೀ ಗಡಿನೇ ಹಂಗಿದಿ.
ಮ್ಯಾಟ್ರಿಕ ಕಲತ ಹುಡುಗ ಬ್ಯಾಟ್ರಿ ಹಿಡಿಲಕ ಬರ್ಲಿಲ್ರಿ ಕೈಯಾಗ. ಗಜ್ಜಿ ಗಜ್ಜಿಗೆ ಒಮ್ಮ ಉದ ಉದ ಅಂದು
ಹೌದು ಹೌದು ಹೌದು. ಏನು ರಾಗ ಏನು ರಚನಾ
ನೋಡಿ ನಿಮ್ಮ ಹೌದ್ರಿ ಹೆಂಗ್ ಕೂತಾರ ನೋಡು.
ಇರ್ಲಿ. ಯಾಕಪ್ಪ ಅಂತಂದ್ರ ಇನ್ನ ಹೆಚ್ಚಿಗೆ ಏನು ಮಾತಾಡ್ಲಾರ್ದನೆ ನಾಲ್ಕು ನುಡಿ ಚಾಲ ಹಾಡಿ
ಯಾಕ? ಹೌದು, ನಾಲ್ಕು ನುಡಿ ಚಾಲ್ ಆಡಿ.
ನಮ್ಮ ಅಣ್ಣಾಜಿ ಅವರಿಗೆ ಪಾಳೆ ಹೊಕ್ಕದ ಸಭಾ ಶಾಂತ ರೀತಿಯಿಂದ ಕೂತಾಲಿಸಬೇಕಾಗಿ ದೈವಕ್ಕೆ ವಿನಂತಿ.
ಹೌದು ಹೌದು ಹೌದು. ಹಾ ಜಾನಪದ ಹೊಸವು.